ದುನಿಯಾದ ಅಯ್ಯೋ ಸ್ವಾಮಿ, ನಾವೆಲ್ಲ ಕಪ್ಪಗಿದ್ದು ಹಳೆ ಬಟ್ಟೆ ಹಾಕೋಬಿಟ್ಟಿದೀವಿ, ನಾವೆಲ್ಲ ಕಳ್ಳರ ತರ ಕಾಣಿಸ್ತೀವಿ. ನಮ್ ತಾಯಿ ಇರೋದು 15 ರೂಪಾಯಿ ಎರಡೇ ಎರಡು ಟೊಮೊಟೊ ಕಾಣೋಣ. ಇಲ್ಲಿ ಹೇಳೋದ್ ಬೇಡ ಇವಾಗ. ಈಗಾಗ್ಲೇ ಒಂದ್ ಹೇಳಿದೀನಲ್ಲಪ್ಪ. ಏ ಕೋನ್ರಿ ಅವನೇ.
ನಮ್ಮೂರಿಗೆ ಯಾಕ ನಮ್ಮೂರಿಗೆ ಬಂದ ಮೇಲೆ ಡೈಲಾಗ್ ಹಾಡು ಹೇಳ್ದೆ ಹೋಗಕ್ಕಾಗತ್ತಾ? ಹಾಡು ಅವ್ರು ಹೇಳ್ತಾರೆ, ಡೈಲಾಗ್ ನಾನು ಹೇಳ್ತೀನಿ.
ನಮ್ಮಿಬ್ಬರನ್ನು ಅವರು ಡೈರೆಕ್ಟ್ ಮಾಡ್ತಾರೆ ವಿಜಯ್ ಅವರು. ನಾನು ಹಾಡಾಡ್ತೀನಿ ಅಂದ್ರು, ಅವ್ರು ಡೈಲಾಗ್ ಹೇಳ್ತೀನಿ ಅಂದ್ರು, ನೀವು ಡೈರೆಕ್ಟ್ ಮಾಡ್ತೀರಾ ಅಂದೆ. ಇಲ್ಲ, ಸಮಯ ಕಡಿಮೆ ಇದೆ ಅಂತ ಹೇಳಿದ್ರು, ಹಾಗಾಗಿ ನಾನು ಬರೀ ಮಾತಲ್ಲೇ ಮುಗಿಸ್ತೇನೆ. ಖಂಡಿತ ಹಾಡಾಡ್ತೀನಿ, ಖುಷಿಯಿಂದ ಹಾಡು ಬರುತ್ತೆ. ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ, ನಿಂಬಿಯ ನಿಂಬಿಯ ಬನದ ಮ್ಯಾಗಳ ಚಂದ್ರಮ ಚಂಡಾಡಿದ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಮುಂದೆ ವಿಜಯ.